ಸುತ್ತಾಡಿರ್ತಕ್ಕಂಥ ಒಂದು ಅವಕಾಶ ನನಗಿದೆ. ಅದರಲ್ಲಿ ನನಗೆ ಭಾಳ ಅದೃಷ್ಟ ಕೂಡ ಈ ಜನ ಕೊಟ್ಟಿದ್ದಾರೆ ಅಂತೇಳಿ ಭಾವಿಸ್ತೇನೆ.
ಈಗ ದಲಿತ ಸಿ ಎಂ ಬಗ್ಗೆ ಈಗಾಗಲೇ ಮಾದೇವಪ್ಪರು ಬೇರೆ ಮಾತಾಡಿದ್ದಾರೆ, ಮತ್ತು ಬೇರೆ ರಾಜ್ಯದ ಉದಾಹರಣೆಗಳನ್ನು ಕೊಟ್ಟು ಹೇಳಿದ್ದಾರೆ ಮಾದೇವಪ್ಪ ಅವರು.
ಈಗ ನನಗೆ ಏನಾಗ್ಬಿಟ್ಟಿದೆ, ಈ ವಿಚಾರಗಳಿದಾವಲ್ಲ, ವಾಸ್ತವಾಂಶ ಹೇಳ್ಬಿಟ್ರೆ ಅದು ಭಾಳ ಜನಕ್ಕೆ ಹಿಡ್ಸೋದಿಲ್ಲ, ಗೊತ್ತಾಯ್ತಾ? ಯಾಕಾಗಬಾರ್ದು ದಲಿತ ಸಿ ಎಂ ಯಾಕಾಗಬಾರ್ದು, ಮೈನಾರಿಟೀಸ್ ಯಾಕಾಗಬಾರ್ದು, ಅಥವಾ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ವಾಲ್ಮೀಕಿಗಳು ಯಾಕಾಗಬಾರ್ದು? ನಾನು ಹೇಳೋದು ಬೇರೆ ಬೇರೆ ಸಮ ಮತ್ತು ಬಲಿಜ ಸಮಾಜದಲ್ಲಿ ಯಾಕಾಗಬಾರ್ದು? ಕಾಂಗ್ರೆಸ್ ಪಕ್ಷ ನೋಡ್ರಿ, ಯಾವತ್ತೂ ಎಲ್ಲ ಸಮುದಾಯದವ್ರಿಗೂ ನ್ಯಾಯ ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷ. ನಾನು ಕಾಂಗ್ರೆಸ್ಸಲ್ಲಿ ಒಂದೊಂದ್ಸರಿ ಬೈತೀನಿ, ಬೇರೆ ವಿಚಾರ, ಆ ವಿಷಯಕ್ಕೆ ಸೀಮಿತವಾಗಿ ಬ ನಂದು ಅಸಮಾಧಾನ ಅಷ್ಟೇ. ಆದರೆ ಓವರ್ ಆಲ್ ನೋಡಿ, ದೇವರಾಜ ಅರಸು ಎಪ್ಪತ್ತೆರಡರಲ್ಲಿ ಎಮ್ ಎಲ್ ಎನೇ ಇರಲಿಲ್ಲ ಅವರು, ಅವ್ರಿಗೆ ಮುಖ್ಯಮಂತ್ರಿ ಮಾಡ್ತಾರೆ. ಯಾಕೆಂದರೆ ಎಮ್ ಎಲ್ ಎಗಳು ಹೆಚ್ಚಿನ ಸಂಖ್ಯೆ ಅವರ ಒಲವು ತೋರಿಸೋದ್ರಿಂದ ಅವ್ರನ್ನ ಮಾಡ್ತಾರೆ. ದೇವರಾಜ ಅರಸುಗೆ ಇನ್ನೊಬ್ಬ ಅರಸು ಜಾತಿಯವನಿಲ್ಲ ಎಮ್ ಎಲ್ ಎ ಪ್ರಪೋಸ್ ಮಾಡೋಕ್ಕೆ. ನೀವು ಹಂಗೆ ಬಂದರೆ ನೀವು ವೀರಪ್ಪ ಮೊಯ್ಲಿ, ವೀರಪ್ಪ ಮೊಯ್ಲಿಗೆ ಇನ್ನೊಬ್ಬ ಸಮುದಾಯದವನಿಲ್ಲ. ಬಂಗಾರಪ್ಪ ಮಾಡಿರ್ಬೋದು, there Dharm Singh ಆಗೋವಾಗ ಧರ್ಮ್ ಸಿಂಗು ಇನ್ನೊಬ್ಬ ಅವ್ರ ಜಾತಿಯವರು ಇರಲಿಲ್ಲ. ಇಂತಹ ಎಲ್ಲ ಈಗ ಒಕ್ಕಲಿಗರು ಮಾಡಿದ್ದಾರೆ, ಲಿಂಗಾಯತರಿಗೆ ಮಾಡಿದ್ದಾರೆ, ಕಾಂಗ್ರೆಸ್ ಪಾರ್ಟಿಲಿ ಎಲ್ರಿಗೂ ಅವಕಾಶ ಕೊಟ್ಟಿದ್ದಾರೆ. ಕೊಟ್ಟಿಲ್ಲರು ಯಾರಿಗೆ ಅಂದರೆ ದಲಿತರಿಗೆ, ಮೈನಾರಿಟೀಸ್ಗೆ, ಮತ್ತು ಜಾತಿ ಆಧಾರದ ಮೇಲೆ ಬಂದರೆ ಬಲಿಜಿಗರಿಗಿರ್ಬೋದು. ಸೊ ಹೆಚ್ಚು ಜನ ಇರುವಂಥ ಸಮುದಾಯಗಳು ಅವರು. ಮತ್ತು ವಾಲ್ಮೀಕಿ ಕುರುಬರಷ್ಟಿದ್ದಾರೆ, ವಾಲ್ಮೀಕಿಗಳು ಅಷ್ಟೇ ಇದ್ದಾರೆ. ಇರಲಿ, ಸಿದ್ದರಾಮಯ್ಯನವರೇ ವಾಲ್ಮೀಕಿ ನಾವು ತಿಳ್ಕೊಳ್ತೀವಿ, ಆ ಪ್ರಶ್ನೆ ಬೇರೆ. ಆದರೆ ಎಲ್ಲ ಸಮುದಾಯಕ್ಕೂ ಕೂಡ ಅವಕಾಶ ಕೊಟ್ಟಾಗ ಆ ಸಮುದಾಯಗಳು ಕಾಂಗ್ರೆಸ್ ಬಗ್ಗೆ ಒಲವು ಮತ್ತು ಪ್ರೀತಿ ಬರ್ತದೆ. ಇಲ್ಲಪ್ಪ ನಮ್ಮನ್ನು ಗುರುತಿಸ್ತಾರೆ, ನಮಗೂ ಒಂದು ಅವಕಾಶ ಕೊಡ್ತಾರೆ ಅಂತ. ಇವರು ತಿರ್ಗಾ ಈ B J P J D S ಮಾಡ್ದಂಗೆನೆ B J P ಬಂದರೆ ಲಿಂಗಾಯತರು, ಜೆ ಡಿ ಎಸ್ ಬಂದರೆ ಒಕ್ಕಲಿಗರು ಮುಖ್ಯಮಂತ್ರಿ ಅಂದರೆ ಜನಗಳಲ್ಲಿ ಬೇರೆ ಸಮುದಾಯದವ್ರಿಗೆ ನ್ಯಾಯ ಏನು ಕೊಟ್ಟಂಗೆ ಆಗ್ತದೆ. ಆಯಿತು, ನಡೀರಪ್ಪ, ಒತ್ತಾಗ್ತದೆ, ಒಳ್ಳೇದ.